ಮಾತನಾಡಬೇಕಂತ ಹೇಳಿ ಹೈಕೋರ್ಟ್ ನಿಂದ ಆದೇಶವಾಗಿದೆ. ಸುಲಭವಾದ ದಾಳಿ ಕೂಡ.
ಅವ್ರಿಗೆ ಕೊಟ್ಬಿಟ್ರೆ.
ನೀವ್ಯಾರು ಮಾತನಾಡುವಂತಿಲ್ಲ. ಅಷ್ಟೆಲ್ಲ ಖರ್ಚು ಮಾಡಿ ಪಾಪ ನನ್ನನ್ನು ಹೊನ್ನಾವರದಿಂದ ಇಲ್ಲಿವರೆಗಾಗಿ ಕರೆಸಿದ್ದಾರೆ ಮಾತಾಡ್ಲಿಕ್ಕಾಗಿ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೆ ಮತ್ತೆ ಟ್ಯಾಕಲ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ತಂಡದ ಅಂಕಗಳು
5-4.
5-4. 5-4ರಲ್ಲಿ ರೈಟ್ನಲ್ಲಿ ಮಧು ಆಚಾರ್ಯ. ಒಂದು ಬೋನಸ್ ಹಾಗೂ ಟಚ್ ಪಾಯಿಂಟ್.
ಯಾವುದು ಟೀಮು?
ನಾಡಕಲಸಿ.
ಇದು ನಾಡಕಲಸಿ, ಇದು ಕಾಸರಗುಪ್ಪೆ.
ಸುತವಾದ ಫುಟ್ವರ್ಗೆ ಕೂಡ ಕಂಡು ಬರ್ತಾ ಇದೆ. ಸರುಣ್ ಈ ಬಾರಿ. ಸಬಿ ನೋಡಿ ಈ ಬಾರಿ ಮತ್ತ ದಾಳಿಯಲ್ಲೇ ಐದು ಜನ ಆಟಗಾರರ ನಡುವೆ. ಮಂಜೂರವರ ಲೈನ್ ಗಮನಿಸ್ತಾ ಇರಬೇಕು. ವಾಪಸಾತಿ ಮತ್ತೆ ದಾಳಿಯಲ್ಲೇ ಅರುಣ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಮತ್ತೆ ಮಧು, ಜೆರ್ಸಿ ನಂಬರ್ 17. ಮುಂದಿನ ಪಂದ್ಯಾಟಕ್ಕಾಗಿ ಯುವ ಬಳಗ ಕುಗ್ವೆ ವರ್ಸಸ್ ಹರಳಿಗೆ. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಿ. ಎರಡು ತಂಡದ ಆಟಗಾರರು ಅಂಕಣದ ಒಳಗಡೆ ಆಗಮಿಸಬೇಕು. ಸ್ಕೋರ್
5-7.
5-7ರಲ್ಲಿ, 5-7. ಮತ್ತೊಂದು ಅಂಕದ ಮೂಲಕ
8-5.
8-5ರಲ್ಲಿ ಮೂರಂಕದ ಮುನ್ನಡೆ.
ಸ್ವತ್ತ ದಾಳಿಯಲ್ಲಿ ಅದು ಸಂಖ್ಯೆ 17ರ ಮಧು ಆಚಾರ್ಯ. ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. ಸರಣಿ ಬಾರಿ ಮತ್ತೆ
10-6.
ಆಫೀಷಿಯಲ್ ಟೈಮ್ ಔಟ್. ನಿಮ್ಮ ನಿಮ್ಮಲ್ಲಿ ವಾದ ಬೇಡ. ಅರೆ ಬಾ, ರೈಡರ್ ಔಟ್ ಎಂದು ಘೋಷಣೆ, ಸೇಫ್ ಎಂದು ಘೋಷಣೆ.
7-10, 7-10.
7-10. Sabi Poojary ಒಂದು ಬೋನಸ್ ಅಂಕದ ಮೂಲಕ ಮತ್ತೆ ದಾಳಿಯಲ್ಲಿ ನಿಖಿಲ್, ಜೆರ್ಸಿ ನಂಬರ್ 05ರ ಆಟಗಾರ. ಯಾರು ಕೂಡ ನಿದ್ರೆ ಮಾಡಬೇಡಿ, ನಿದ್ರೆ ಮಾಡಬೇಡಿ ದಯವಿಟ್ಟು. ಎರಡಂಕದ ಸೇರ್ಪಡೆ ಆಗ್ತಾ ಇದೆ ಈ ಮೂಲಕ ಮತ್ತೆ
9-11, 9-11, 9-11.
9-11ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮಧು ಈಗಾಗಲೇ ಅನುಭವಿ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಇಲ್ಲಿಗೆ ತಂಡದ ಅಂಕಗಳು
9-12, 12.
9-12ರಲ್ಲಿ. ಮನುಷ್ಯ ಎಷ್ಟೇ ಸಿರಿವಂತನಾಗಿರಲಿ, ಪ್ರಬಲನಾಗಿರಲಿ, ಅಹಂಕಾರಿಯಾಗಿರಬಾರದು. ಏಕೆಂದರೆ ಆತ ಹುಟ್ಟುವ ಮೊದಲು ಹೆರುವವರು ಯಾರು, ಸತ್ತ ಮೇಲೆ ಹೊರುವವರು ಯಾರು ಎಂಬುದನ್ನು ತಿಳಿದಿರುವುದಿಲ್ಲ. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ಬಿಟ್ಟು ಹೋದ ನಾಲ್ಕು ಜನ ನಿನ್ನನ್ನು ಹಿಂತಿರುಗಿ ನೋಡುವಂತೆ ಬದುಕು. ಸೋಲದೆ ಗೆದ್ದರೆ ಒಂದಾಸ, ಸೋತು ಗೆದ್ದರೆ ಅದು ಇತಿಹಾಸ.
ಸಂಜೆ ಆದ್ರೂ ಮಾತಾಡ್ತಾರೆ. It's a do or die. ಮಾಡು ಇಲ್ಲವೇ ಮಡಿ. ಒಂದಂಕ ಪಡಿ, ಇಲ್ಲದೆ ಹೋದರೆ ಕಿರಣ ಅಂಕಣದಿಂದ ಹೊರನಡಿ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲಾಸ್ಟ್ 3 ಮಿನಿಟ್ಸ್. ಎರಡು ಅಂಕದ ಸೇರ್ಪಡೆಯಾಗಿದೆ. ಹರಳಿಗೆ ವರ್ಸಸ್ ಯುವ ಬಳಗ ಕುಗ್ವೆ. ಆದಷ್ಟು ಬೇಗ ಅಂಕಣದ ಒಳಗಡೆ ಬರಬೇಕು. ಯುವ ಬಳಗ ಕುಗ್ವೆ ವರ್ಸಸ್ ಹರಳಿಗೆ ತಂಡದ ಆಟಗಾರರು ಆದಷ್ಟು ಬೇಗ ಬನ್ನಿ. ತಂಡದ ಅಂಕಗಳು
18-12.
18-12. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 13-18. ಲೈಟ್ ಆಗಿ ನಮ್ಮ ಅಕ್ಷಯಣ್ಣನಿಗೆ ನಿದ್ರೆ ಬರ್ತಾ ಇದೆ ಪಾಪ. ಸಬಿ ಪೂಜಾರಿ ಸೂಪರ್ ರೈಡ್. ಇದೀಗ 21-13. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮುಂದಿನ ಪಂದ್ಯಾಟಕ್ಕಾಗಿ ಯುವ ಬಳಗ ಕುಗ್ವೆ ವರ್ಸಸ್ ಹರಳಿಗೆ ಆದಷ್ಟು ಬೇಗ ರೆಡಿಯಾಗಿದೆ. ಬನ್ನಿ ಬೇಗ. ಇದು ಬೋನಸ್ ಹಾಗೂ ಟಚ್ ಪಾಯಿಂಟ್. 15-21, 15-21. ಕಿರಣನ ಮಲಗಬೇಡಿ. ಕ್ವಶನ್ ಇದೆ, ಪ್ರಶ್ನೆ ಇದೆ, ಉತ್ತರ ಹೇಳಬೇಕು. ಕ್ವಶನ್ ಈಸಿ ಇದೆ, ಉತ್ತರ ಮಾತ್ರ ಕಷ್ಟ ಇದೆ ಅನ್ಸುತ್ತೆ. 2 + 2 4 ಪಾಯಿಂಟ್ಸ್. 25
13. ಅಲ್ಲ ಅಲ್ಲ, 15.
15. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 1 ಮಿನಿಟ್. ಈ 1 ನಿಮಿಷದ ನಂತರ ಏನಾಗಬಹುದು? 1 ನಿಮಿಷದ ನಂತರ ಏನಾಗಬಹುದು? ಅಷ್ಟೇ. ಸ್ವಂತ ಅದ ಸಂಖ್ಯೆ 17ರ ಆಟಗಾರ.
ಮಧು ದಾಳಿಯಲ್ಲಿ ಮಧು. ಮುಂದಿನ ಪಂದ್ಯಾಟಕ್ಕಾಗಿ ಯುವ ಬಳಗ ಕುಗ್ವೆ ವರ್ಸಸ್ ಹರಳಿಗೆ. ಆದಷ್ಟು ಬೇಗ ಬನ್ನಿ ಎಂಟ್ರೆನ್ಸ್ ಬಳಿ. ಆದಷ್ಟು ಬೇಗ ಬನ್ನಿ. ತಂಡದ ಅಂಕಗಳು
17-26.
17-26ರಲ್ಲಿ ಈಗಾಗಲೇ ನಾಡಕಲಸಿ ತಂಡಕ್ಕೂ ಕೂಡ ಶುಭವಾಗಲಿ. ಕಾಸರಗುಪ್ಪೆ ತಂಡದ ಕ್ಯಾಪ್ಟನ್ ಬಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು. ಕಾಸರಗುಪ್ಪೆ ತಂಡದ ಕ್ಯಾಪ್ಟನ್.